ಸೊ ಗೈಸ್, ಇವಾಗ ಇದು ಪ್ರೊಸೀಜರ್ ಯಾವ ಥರ ನಡೀತೆ, ಇಲ್ಲಿ ಬಂದವರು ಹೊಸ್ದಾಗಿ ಬಂದಿರೋ ಮಾಲೆ ಯಾವ ಥರ ಹಾಕ್ತಾರೆ, ಅದ್ರದ್ದು ವೀಡಿಯೋ ಇವಾಗ ಮಾಡ್ತಿದ್ದೀನಿ. ಇವಾಗ ಬಂದಿದ್ದಾರಂತೆ. ಸೊ ಬನ್ನಿ, ಅದು ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಇದು ಭಾಳ ಜನಕ್ಕೆ ಹೆಲ್ಪ್ ಆಗುತ್ತೆ. ಇದು ಒಂಥರ ಸೋಷಿಯಲ್ ಕಾಸ್ ಇದ್ದಂಗೆ. ಸೊ ಯಾರ್ಯಾರೆಲ್ಲ ಕುಡಿತ ಚಟದಿಂದ ಬೇಸತ್ತಿರ್ತೀರಲ್ಲ, ಸೊ ಇದು ಒಂದು ಸತಿ ಟ್ರೈ ಮಾಡಿ, ಈ ದೇವಸ್ಥಾನಕ್ಕೆ ಬಂದು ಒಂದು ಸತಿ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಕುಡಿತದಿಂದ ಹಲವಾರು ಫ್ಯಾಮಿಲಿಗಳು ಹಾಳಾಗಿದೆ, ಮತ್ತು ಮಕ್ಳುಗಳು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಕೊಡೋದಕ್ಕೆ ಆಗೋದಿಲ್ಲ. ಆಮೇಲೆ ಮನೇಲಿ ವಿ ಕುಡಿದು ಬಂದರೆ ನಿಮಗೆ ಗೊತ್ತಿರೋದು ಗಲಾಟೆಗಳೆಲ್ಲ ಇರುತ್ತೆ. ಸೊ ಏನಕ್ಕೆ ಸೊ ಈ ದೇವಸ್ಥಾನ ಹತ್ರ ಬನ್ನಿ, ಎಲ್ಲ ಟ್ರೈ ಮಾಡಿದ್ದಾದಮೇಲೆ ಇನ್ನೂ ಆಗಿಲ್ಲ ಅಂದರೆ ಈ ದೇವಸ್ಥಾನದಲ್ಲಿ ಬಂದು ಇಲ್ಲೂ ಒಂದು ಸತಿ ಲಾಸ್ಟ್ ಟ್ರೈ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಗೈಸ್, ಇವಾಗ ಒಳಗಡೆ ಇದ್ದೀನಿ, ದೇವಸ್ಥಾನದ ಒಳಗಡೆ. ಸೊ ಇವಾಗ ಅದು ಪ್ರೊಸೀಜರ್ ನಡೀತೆ, ಯಾವ್ಯಾವ ಥರ ಮಾಲೆ ಹಾಕ್ತಾರೆ ಅಂತ ಬನ್ನಿ ತೋರಿಸ್ತೀನಿ.
ತಡಿ ಬಸವಣ್ಣ ಕೂಡ.
ಹಾಂ, ಅದೇ.
ಹ್ಞೂ, ನೀವೇ ಕೇಳಬಾರ್ದು.
ಸಮಯ ಕುಡಿಯಲ್ಲ, ಪಾಂಡುರಂಗನೂ ಕುಡಿಯಲ್ಲ, ಮನೆ ದೇವರಣೆ ಕುಡಿಯಲ್ಲ, ಇಲ್ಲ ತಂದೆ ತಾಯಿ ಆಣೆಗೂ ಕುಡಿಯಲ್ಲ.
ಶ್ರೀ ಪಾಂಡುರಂಗನಿಗೂ ಕುಡಿಯಲ್ಲ, ನಿಮ್ಮ ಮನೆ ದೇವರಣಿಗೂ ಕುಡಿಯಲ್ಲ, ನಿಮ್ಮ ತಂದೆ ತಾಯಿಗೂ ಕುಡಿಯಲ್ಲ. ಈ ಸನ್ನಿಧಿಯಲ್ಲಿ
ಸನ್ನಿಧಿಯಲ್ಲಿ ಒಂದು ಪ್ರಮಾಣ ಮಾಡಿ
ಬಂದು ಪ್ರಮಾಣ ಮಾಡಿ ಮಾಲೆಯನ್ನು ಮಾಲೆಯನ್ನು ಧರಿಸ್ಕೊಂತಾನೆ.
ಮಾಲೆಯನ್ನು ಧರಿಸುತ್ತೇನೆ.
ಡ್ರಿಂಕ್ಸ್ ಮಾಡಂಗಿಲ್ಲ, ಸೋಮವಾರ ಒಂದು ದಿವಸ ನಾನ್ ವೆಜ್ ತಿನ್ನಂಗಿಲ್ಲ. ನೀವೇನಾದ್ರು ಡ್ರಿಂಕ್ಸ್ ಮಾಡ್ತಿದ್ರೆ ಮತ್ತೇನಾರೆ ಅಪ್ಪಿ ತಪ್ಪಿ ಮತ್ತೇನಾರು ಮುಟ್ಟಿದ್ರೆ ನಿಮ್ಗೆ ಭಾಳ ತೊಂದರೆ ಅನುಭವಿಸ್ಬೇಕಾಗತ್ತೆ. ಹಾಂ, ಮಾನಸಿಕ ಅಸ್ತವ್ಯಸ್ತ ಆಗ್ತೈತಿ. ನೀವು ಕೆಲವ್ರು ಸತ್ತೇ ಹೋಗಿದ್ದಾರೆ, ಕೆಲವರು ಸ್ಟ್ರೋಕ್ ಆಗೈತಿ, ಕೆಲವರು ಬುದ್ಧಿಮಾಂದ್ಯರಾಗಿದ್ದಾರೆ, ಕೆಲವರು ಬಾಯಿ ಇಲ್ದಂಗೆ ಆಗಿದ್ದಾರೆ. ಅದಕ್ಕೋಸ್ಕರ ನೀವು ಏನಪ್ಪ ಅಂತಂದರೆ ಇವತ್ತು ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತು ವಸ್ತ್ರಕ್ಕೆ ಪೂಜೆ ಮಾಡಿ ನಿಮ್ಮ ಕೆಲಸಕ್ಕೆ ನೀವು ಹೋಗಿ ಅಂತ. ಈಗ ನೀವು ಕಲ್ತಿರೋದೇನಪ್ಪ ಅಂದ್ರೆ ಅಂಥ ಕೆಟ್ಟ ಸ್ನೇಹಿತರ ಸಹವಾಸದಿಂದ ಅವ್ರ ಸಹವಾಸ ಬಿಟ್ಬಿಡಿ. ನಿಮ್ಗೆ ಯಾರು ಪರಿಸರ ಅಂತ ಕೆಟ್ಟ ಸ್ನೇಹಿತರ ಸಹವಾಸ ಅಷ್ಟೇ ಕಲಿಸಿರೋ ನಿಮಗೆ. ನಿಮ್ಮ ನೀವು ಒಳ್ಳೆಯ ಒಳ್ಳೆಯರೇ, ನೀವು ಯಾರೂ ಕೆಟ್ಟರೇನಲ್ಲ. ನಿಮ್ನೇನಪ್ಪ ಅಂದ್ರೆ ಆ ಮದ್ಯಪಾನ ನಿಮ್ಮ ಕೆಟ್ಟರನ್ನಂಗೆ ಮಾಡ್ಯಾರ. ಊರ ಮರ್ಯಾದಿಲ್ಲ, ಒಂದು ಬೆಲೆ ಇಲ್ಲ, ದುಡ್ಡು ಹಾಳು. ಹಾಂ, ತೊಂದರೆ ಅನುಭವಿಸ್ಬೇಕಾಗತ್ತಿ. ಕೆಲವರು ಅನುಭವಿಸಿ ಕನಸಲ್ಲಿ ಬಂದು ಅವ್ರ ದೇವರು ಯಾವ ರೀತಿ ಕಾಟ ಕೊಡ್ತಾನೆ ಗೊತ್ತಿಲ್ಲ, ಯಾವುದೋ ರೂಪದಲ್ಲಿ ಬಂದು ಕೊಡ್ಬೋದು, ನಿಮ್ಮ ಕುಟುಂಬ ಕೊಡ್ಬೋದು, ನಿಮಗೆ ಕೊಡ್ಬೋದು. ಅದಕ್ಕೆ ಹಂಗಾಕಿನ ನಿಮ್ಮ ಮುಂಚೆ ನಮ್ಗೇನು ಆಗಬಾರ್ದು ಅನ್ನೋದಾದರೆ ಇವತ್ತಿಂದ ನೀವು ಕುಡಿಯೋದು ಬಿಡ್ಬೇಕು, ನೀವು ಚೆನ್ನಾಗಿರ್ಬೇಕು. ಹ್ಞೂ, ಚೆನ್ನಾಗಿದ್ದು ನೀವು ಆ ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಲೆ ಹಾಕ್ಸ್ಕೊಂಡು ಹೋಗಿ ನಿಮ್ಮ ಕುಟುಂಬನೇ ಉದ್ಧಾರ ಆಗುತ್ತೆ. ಸರಿನಾ? ಚೆನ್ನಾಗಿರ್ತೀರಲ್ಲ? ಯಾವುದು ಎಲ್ಲ ಡ್ರಿಂಕ್ಸ್ ಮಾಡ್ತಿರ್ತೀರಲ್ಲ
ಗೈಸ್, ನೋಡಿದ್ರಲ್ಲ, ಈ ಥರ ಇದ್ರದ್ದು ಪ್ರೊಸೀಜರ್ ನಡೆಯುತ್ತೆ, ಯಾವ ಥರ ಮಾಲೆ ಹಾಕ್ತಾರೆ ಅಂತ ನಾನು ನಿಮಗೆ ತೋರಿಸಿದ್ದೆ.
ಅವಾಗಂದ್ರೆ ಸೋಮವಾರ ಬಂದು
ಸೊ ಮಾಲೆ ಹಾಕಿದಾಗ ಅವರು ದೃಢ ಮನಸ್ಸಿಂದ ಅವರು ಕುಡಿಯೋದನ್ನು ಬಿಡಬೇಕು. ಅಕಸ್ಮಾತ್ ಸ್ಟಿಲ್ ಅವ್ರು ಕಂಟಿನ್ಯೂ ಮಾಡಿದ್ರೆ ಅವ್ರಿಗೆ ಏನೆಲ್ಲ ಒಂದು ಫ್ಯಾಮಿಲಿಗಾಗಲಿ ಅಥವಾ ಯಾರಿಗಾಗಲಿ ಒಂದು ಎಫೆಕ್ಟ್ ಆಗುತ್ತಂತೆ. ಸೊ ಅದ್ರದ್ದು ಎಫೆಕ್ಟಿಂದ ಮತ್ತೆ ತಿರ್ಗಾ ಬಂದು ಮತ್ತೆ ಮಾಲೆ ಹಾಕಿಸ್ಕೊಂಡು ಹೋಗ್ತಾರಂತೆ. ಸೊ ಏನೋ ಕ ಏನೇನೋ ಕೆಟ್ಟದೆಲ್ಲ ಆಗೋದೆಲ್ಲ ಆಗುತ್ತಂತೆ. ಸೊ ಆದಷ್ಟು ಯಾರ್ಯಾರು ಮಾಲೆ ತೊಗೊಂಡಿರ್ತಾರಲ್ಲ, ಆದಷ್ಟು ಅವ್ರು ಕುಡಿಯೋದನ್ನು ನಿಲ್ಲಿಸಲಿ ಅಂತ ಕೇಳ್ಕೊಳ್ತೀನಿ.
ಎಷ್ಟು ದಿನ ಆಯ್ತು
ನನ್ನ ಹೆಸರು ಲಿಂಗರಾಜ್, ಚಿತ್ರದುರ್ಗ ಡಿಸ್ಟಿಕ್, ಸಿರಿಗೆರೆ ಮಠ, ದೊಡ್ಡಿಂಗಳ ಹೊಸಹಟ್ಟಿ. ನಾನು ಈಗ ಒಂದು ವರ್ಷ ಆಯಿತು ನಾನು ಇಲ್ಲಿ ಬಂದು ಮಾಲೆ ಹಾಕ್ಕೊಂಡು ಹೋದಾಗಿಂತ ಚೆನ್ನಾಗಿದ್ದೀನಿ. ಆ ದೇವರು ವಾರಕ್ಕೊಂದ್ಸಲ ಬಂದು ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತೀನಿ. ದುಡಿಮೆನೂ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ. ನನ್ನ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ.
ಕುಡಿಯೋದು ನಿಲ್ಲಿಸ್ಬಿಟ್ಟಿದ್ದೀರಾ?
ಕುಡಿಯೋದು ನಿಲ್ಸಿದ್ದೀನಿ, ಒಂದು ವರ್ಷ ಆಯ್ತು. ನಾಳೆ ನವೆಂಬರ್ ಬಂದರೆ ಒಂದು ವರ್ಷ ಆಯಿತು.
ದೇವಸ್ಥಾನಕ್ಕೆ ಬಂದಾಗಿಂದ ಬಿಟ್ಟಿದ್ದೀರಾ?
ಹಾಂ ಹಾಂ ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ.
ಹಾಂ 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 ಹಾಂ
ನಾನು ಇರೋದು ಬೆಂಗಳೂರು. ನಾನು ಊರಿಗೆ ಹಳ್ಳಿಗೆ ನಮ್ಮ ಊರಿಗೆ ಬಂದಾಗ ನಾನು ಬರ್ತೀನಿ, ಹಣ್ಣು ಕಾಯಿ ಮಾಡಿಸ್ತೀನಿ, ಹೋಗ್ತೀನಿ.
ಹಾಂ ಹಾಂ ಹಾಂ
ನನಗೇನೂ ತೊಂದರೆ ಆಗಿಲ್ಲ, ಚೆನ್ನಾಗೇ ಇದ್ದೀನಿ.
ಅಲ್ಲ, ಈಗ ಬಿಟ್ಟಿದ ಮೇಲೆ ಏನೇನು ಸಂಪಾದನೆ ಮಾಡಿದಿರಿ?
ಹಾಂ
ಮೊದಲು ಹಾಳಿದ್ದ ಹಾಳಾಗಿದ್ದು ಅದೆಲ್ಲ
ಹಾಂ ಭಾಳ ಹಾಳಾಗೋದ್ದೆ.
ಹಾಂ
ಬೆಳಗ್ಗೆ ಎರಡೂವರೆ ಮೂರು ಗಂಟೆಗೆ ಕುಡಿಬೇಕನ್ಸೋದು, ರಾತ್ರಿ ರಾತ್ರಿನೇ ಎದ್ದು ಓಡೋಗ್ಬಿಡ್ತಿದ್ದೆ.
ಹಾಂ ಹಾಂ
ನಾನು ಹೆಂಗಿರ್ತಿದ್ದೆ ನನಗೆ ಗೊತ್ತಿರಲಿಲ್ಲ. ಈಗ ಚೆನ್ನಾಗಿದ್ದೀನಿ, ಏನು ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ
ಕುಡಿಯೋದು ಬಿಟ್ಟಾಗಿಂದ ಮಾತ್ರ ಚೆನ್ನಾಗಿದ್ದೀನಿ.
ಫ್ಯಾಮಿಲಿ ಎಲ್ಲ ಚೆನ್ನಾಗಿದೆ ಇವಾಗ.
ಹಾಂ, ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ. ಮನೆಯಲ್ಲೆಲ್ಲ ಏನು ಕಿರಿಕಿರಿ ಆಗ್ತಿತ್ತು ಮೊದಲು ಕುಡ್ದಾಗ, ಯಾರೂ ಸೇರ್ತಾ ಇರಲಿಲ್ಲ. ಇವಾಗ ತೊಂದರೆ
ಎಷ್ಟು ಸಂಪಾದ
ಕುಡಿಯೋರಿಗೆ ಅಲ್ಲ,
ಇಲ್ಲ.
ಸಂಪಾದನೆ ಎಷ್ಟು ಮಾಡಿದ್ದೀರಿ?
ಕುಡಿಯೋರಿಗೆ ಏನು ಹೇಳ್
ಸಂಪಾದನೆ ತೊಂದರೆ ಇಲ್ಲ.
ಎಷ್ಟು ಮಾಡಿ?
ವರ್ಷಕ್ಕೆ ವರ್ಷಕ್ಕೆ ಏನಿಲ್ಲ ಅಂದರು, ಇದು ತಿಂಗಳಿಗೆ ಏನಿಲ್ಲ ಅಂದರು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ. ಹಾಂ
ಕುಡಿಯೋರಿಗೆ ಏನು ಹೇಳ್ತೀರಾ?
ಹಾಂ ಕುಡಿಯೋರಿಗೆ ಅದೇ ಥರ ಹೇಳ್ತೀನಿ, ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ, ಬರಪ್ಪ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
ಕುಡಿಯೋರಿಗೆ? ಹ್ಞೂ ಹ್ಞೂ ಹ್ಞೂ
ಬರೋರಿಗೆ ಕರ್ಕೊಂಡು ಬರ್ತೀನಿ, ಯಾರು ಬರಲ್ಲ ಅವ್ರಿಗೆ ಕರ್ಕೊಂಡು ಬರಲ್ಲ.
ಹ್ಞೂ ಹ್ಞೂ
ಅವ್ರು
ನಾನಂತೂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಸರಿ.
ಚೆನ್ನಾಗಿದೆ. ಸೊ ಗಾಯ್ಸ್, ಹೇಗೆ ಅನಿಸ್ತು ಈ ವಿಡಿಯೋ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ತುಂಬ ಹಿಡನ್ ಪ್ಲೇಸಸ್ ನಮ್ಮ karnatakaದಲ್ಲಿ ನಮ್ಮ ಸುತ್ತಮುತ್ತನೇ ಇರುತ್ತೆ. ಸೊ ಅದನ್ನು ನಾನು ಹೆಕ್ಕಿ ನಿಮಗೆ ತೋರಿಸೋ ಪ್ರಯತ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಡೆಯುತ್ತೆ. ಸೊ ನೀವು ಯಾವ ಥರ ಸಪೋರ್ಟ್ ಮಾಡ್ತೀರಿ ಹೇಳಿ, ಸಬ್ಸ್ಕ್ರೈಬ್, ಲೈಕ್ ಹಾಗೆ ಕಮೆಂಟ್ ಮಾಡೋದ್ರ ಮೂಲಕ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಯಾರು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ರಿಲೇಟಿವ್ಸ್ ಆಗಿರ್ಬೋದು, ಯಾರು ಈ ಕುಡಿತ ಚಟದಿಂದ ಬಳಲ್ತಾ ಇದ್ರಲ್ಲ ಅವರಿಗೆಲ್ಲ ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, signing off, bye.